ನಮಸ್ಕಾರ, ಸ್ವಾಮಿ ಶರಣು. ಏನಪ್ಪ ವಿಷಯ ಅಂತ ಹೇಳಿದ್ರೆ, ನಮ್ಮ ಶಬರಿಮಲೆ ಹೋಗೋಕೆ ಯಾರ್ಯಾರು ಮಾಲೆ ಹಾಕಿದ್ದೀರಾ ಅವರು ಸ್ವಲ್ಪ ಹುಷಾರಾಗಿ, ಅಂದರೆ ನಿಧಾನಗತಿಯಲ್ಲೇ ಬೇಕಾದ್ರೆ ದರ್ಶನ ಮಾಡ್ಕೊಬನ್ನಿ. ಏನು ಅವಸರ ಏನು ಪಡೋಕೆ ಹೋಗಬೇಡಿ. ಏನಕ್ಕೆ ಅಂತ ಹೇಳಿದ್ರೆ, ಹೋದ ವಾರ ಒಂದು ನ್ಯೂಸ್ ಬಂದಿತ್ತು, ಕಾಲು ತುಣಿತ ಆಗೈತೆ ಅಂತ. ಇದಕ್ಕೆ ನಮ್ಮ ಕೇರಳ ಸರ್ಕಾರ ಏನು ಹೊಣೆ ಹೊತ್ಕೊಳ್ಳಲ್ಲ. ಏನಕ್ಕೆ ಅಂತ ಹೇಳಿದ್ರೆ, ಅವರು 2 ಲಕ್ಷ ಜನಕ್ಕೇನೋ ಕೊಟ್ಟಿದ್ದಾರಂತೆ, ಪರ್ಮಿಷನ್ ಕೊಟ್ಟಿದ್ದಾರಂತೆ. ಅದು 2 ಲಕ್ಷ ಮೀರಿ ಹೋಗಿದೆ ಅಂತ ನ್ಯೂಸ್ ಬಂತು. 2 ಲಕ್ಷ ಮೀರಿ ಹೋಗೋದೆಲ್ಲ ಕಾಮನ್ ಅದು. ಬಟ್ ಅವರು ಹೆಂಗೆ ನೋಡ್ಕೊತಾರೆ ಅನ್ನೋದೇ ಮುಖ್ಯ ಆಗುತ್ತೆ. ಆದರೆ ಅವರು ಅಲ್ಲಿ ಚೆನ್ನಾಗಿ ನಿಭಾಯಿಸಿಲ್ಲ ಅಷ್ಟೇ, ಅವರು ಅಲ್ಲಿ ಸೋತಿದ್ದಾರೆ. ಅದಕ್ಕೋಸ್ಕರ ನಾನೇನು ಹೇಳ್ತೀನಿ ಅಂದರೆ, ನಮ್ಮ ಕರ್ನಾಟಕದಿಂದ ಯಾರ್ಯಾರು ಮಾಲೆ ಹಾಕ್ಕೊಂಡು ಶಬರಿಮಲೆಗೆ ಹೋಗ್ತಾ ಇದ್ದೀರಾ ಅವರು ಆರಾಮಾಗಿ ಹೋಗ್ಬಿಟ್ಟು ಬನ್ನಿ. ನೀವು ಅರ್ಜೆಂಟಲ್ಲಿ ನನಗೆ ನಾಳೆ ಕೆಲಸ ಇದೆ, ನಾನು ಇವತ್ತು ನೈಟೇ ನಾನು ಬೆಂಗ್ಳೂರಿಗೆ ಬಂದುಬಿಡ್ಬೇಕು, ನಾಡ್ದು ಕೆಲಸ ಇದೆ, ಆ ಥರ ಎಲ್ಲ ಆರಾಮಾಗಿ ದರ್ಶನ ಮಾಡ್ಕೊಬನ್ನಿ. ಏನೂ ಅರ್ಜೆಂಟ್ ಪಡೋಕೆ ಹೋಗಬೇಡಿ. ಯಾಕಂದರೆ ನಾವು ಹೋಗೋದೇ ದರ್ಶನ ಮಾಡೋಕ್ಕೋಸ್ಕರ. ಸ್ವಾಮಿ 18 ಮೆಟ್ಲನ್ನ ಹತ್ತಕ್ಕೆ ತಾನೇ ಹೋಗೋದು ನಾವು. ಆಮೇಲೆ ನಾವು ಏನೇ ತೊಂದರೆ ಆದ್ರೂ ನಮ್ಮ ಸರ್ಕಾರನೂ ಬರಲ್ಲ, ಕೇರಳ ಸರ್ಕಾರನೂ ಬರಲ್ಲ ಅಲ್ಲಿ. ಅದಕ್ಕೋಸ್ಕರ ನಾನು ಹೇಳ್ತಾ ಇರೋ ವಿಷಯ ಏನಂತ ಹೇಳಿದ್ರೆ, ಆರಾಮಾಗಿ ಹೋಗ್ಬಿಟ್ಟು ಬನ್ನಿ, ಏನೂ ತೊಂದರೆ ತಗೋಬೇಡಿ. ಯಾರ್ಯಾರು ಒಂದು ಅವತ್ತೇ ಮಾಲೆ ಹಾಕಿ ಅವತ್ತೇ ಶಬರಿಮಲೆಗೆ ಹೋಗ್ತಿರಲ್ಲ, ಅವ್ರಿಗೊಂದು ಏನಂತ ಹೇಳಿದ್ರೆ, ನಿಮ್ಮ ಇಷ್ಟ ನೀವು ಹೋಗಿ. ಬಟ್ ನೀವೇನಂತ ಹೇಳಿದ್ರೆ, ಅವತ್ತೇ ಮಾಲೆ ಹಾಕಿ ಅವತ್ತೇ ಹೋದ್ರೂ ಮಿನಿಮಮ್ ಅಂದರೆ 3 ದಿನ ಟೈಮ್ ತೊಗೊಳ್ಳಿ. ಹೋಗೋದು ಬೇಗ ಮುಗಿಸ್ಕೊಂಬರ್ಬೇಕು ಅಂದ್ಬಿಟ್ಟು ಬೇಗ ಬೇಗ ಹೋಗೋದು ಆ ಥರ ಎಲ್ಲ ಮಾಡೋಕೆ ಹೋಗ್ಬೇಡಿ ಅಷ್ಟೇ. ನಾನು ಹೇಳೋ ಉದ್ದೇಶ ಅಷ್ಟೇ ಅಷ್ಟೇ. ಯಾರ್ಯಾರು ಶಬರಿಮಲೆಗೆ ಹೋಗ್ತಾ ಇದ್ದೀರಾ ಆರಾಮಾಗಿ ಹೋಗ್ಬಿಟ್ಟು ಬನ್ನಿ. Thank you.